ನಮಸ್ಕಾರ, Karavali Munjavu Digitalಗೆ ಸ್ವಾಗತ. ನಾನು ಶಿಲ್ಪಾ. ಏನಿದೆ ಈ ಕ್ಷಣದ speed news ನೋಡೋಣ ಬನ್ನಿ. ಯಲ್ಲಾಪುರದಲ್ಲಿ ತಾಲೂಕಾಡಳಿತ ಅಗತ್ಯ ವಸ್ತುಗಳ ಖರೀದಿಗೆ ಅವಕಾಶ ನೀಡಿ ಲಾಕ್ಡೌನ್ ಸಡಿಲಿಸಿದರೂ ಮಂಗಳವಾರ ಪಟ್ಟಣದಲ್ಲಿ ಮಳೆರಾಯನೇ ಲಾಕ್ಡೌನ್ ಮಾಡಿದಂತಿತ್ತು. ಬೆಳಿಗ್ಗೆಯಿಂದ ಪಟ್ಟಣದಲ್ಲಿ ಜಿಟಿ ಜಿಟಿ ಮಳೆ ಸುರಿಯುತ್ತಿದ್ದು ಜನ ಹೊರಬಾರದಂತಾಗಿದೆ. ಜನರೇ ಹೊರಬರದ ಮೇಲೆ ಅಂಗಡಿಗಳು ತೆರೆದು ಪ್ರಯೋಜನವಿಲ್ಲವಾಗಿದೆ. ರಾಜ್ಯ ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಸಚಿವ ಎಸ್ ಅಂಗಾರ್ ಮಂಗಳವಾರ ಹೊನ್ನಾವರ ಬಂದರು ಪ್ರದೇಶಕ್ಕೆ ಆಗಮಿಸುವ ಕಾರ್ಯಕ್ರಮವಿತ್ತಾದರೂ ಅವರಿಗಾಗಿ ಕಾದ ಮೀನುಗಾರರು ಸಚಿವರು ಬಾರದೇ ಇದ್ದಾಗ ನಿರಾಶೆಗೊಳ್ಳುವಂತಾಗಿದೆ. ಬೆಳಿಗ್ಗೆ ಹೊನ್ನಾವರ ಬಂದರು ಭೇಟಿ ಮಾಡಬೇಕಿದ್ದ ಸಚಿವರು ನೇರವಾಗಿ ಭಟ್ಕಳ ಅಳ್ವೆಕೋಡಿ ಬಂದರಿಗೆ ತೆರಳಿದ್ದು, ಹೊನ್ನಾವರ ಬಂದರಿನ ಸಮಸ್ಯೆ ಹೇಳಿಕೊಳ್ಳಲು ಸಿದ್ಧರಾಗಿದ್ದ ಮೀನುಗಾರರು ಸಚಿವರ ನಡೆಯಿಂದ ಬೇಸರಗೊಳ್ಳುವಂತಾಗಿತ್ತು. ಹಚ್ಚಿಟ್ಟಿದ್ದ ದೀಪದಿಂದ ಆಕಸ್ಮಿಕವಾಗಿ ಮನೆಗೆ ಬೆಂಕಿ ತಗುಲಿ ಸಂಪೂರ್ಣ ಮನೆ ಸುಟ್ಟು ಕರಕಲಾದ ಘಟನೆ ತಾಲೂಕಿನ ಇಂದೂರ ಗ್ರಾಮದಲ್ಲಿ ಸೋಮವಾರ ರಾತ್ರಿ ಸಂಭವಿಸಿದೆ. ಗೂಡುಮನಿ ಅತ್ತಾರ ಎಂಬುವವರ ಮನೆಗೆ ಬೆಂಕಿ ಆಹುತಿಯಾಗಿದ್ದು, ರಾತ್ರಿ ಮನೆಯಲ್ಲಿ ಹಚ್ಚಿಟ್ಟಿದ್ದ ದೀಪದಿಂದ ಈ ಅವಘಡ ಸಂಭವಿಸಿದೆ. ಮನೆಯಲ್ಲಿನ ದಿನಬಳಕೆ ಸಾಮಗ್ರಿಗಳು ಸೇರಿದಂತೆ ಅಪಾರ ಪ್ರಮಾಣದ ಹಾನಿ ಸಂಭವಿಸಿದ್ದು, ಈ ಘಟನೆಯಿಂದ ಈ ಕುಟುಂಬ ಬೀದಿಗೆ ಬಿದ್ದಂತಾಗಿದೆ. ದಾಂಡೇಲಿಯಲ್ಲಿ ಕಟ್ಟುನಿಟ್ಟಿನ ಲಾಕ್ಡೌನ್ ಜಾರಿಯಲ್ಲಿದ್ದರೂ ಕೆಲ ಬ್ಯಾಂಕುಗಳೆದುರು ಗ್ರಾಹಕರು ಕೋವಿಡ್ ನಿಯಮಗಳನ್ನು ಮೀರಿ ಗುಂಪು ಗುಂಪಾಗಿ ಸೇರುತ್ತಿರುವುದು ಕಂಡುಬಂದಿದೆ. ನಗರದ ಕೆನರಾ ಬ್ಯಾಂಕ್ ಎದುರು ಮಂಗಳವಾರ ಜನ ಸೇರಿದ್ದರು. ಬ್ಯಾಂಕು ತೆರೆಯುವ ಮುನ್ನವೇ ಬಾಗಿಲೆದುರು ಜನ ಸಾಲು ಹಾಕಿ ನಿಂತಿದ್ದರು. ಆದರೆ ಶಾರೀರಿಕ ಅಂತರ ಮರೆತು ಸೇರಿದ್ದು ಕಂಡುಬಂತು. ದಾಂಡೇಲಿಯಲ್ಲಿ ಮಂಗಳವಾರ ಹಲವು ಶ್ರಮಿಕ ವರ್ಗದವರಿಗೆ ಆದ್ಯತಾ ವಲಯದ ಆಧಾರದಲ್ಲಿ ಕೋವಿಡ್ ಲಸಿಕೆ ನೀಡುವ ಕಾರ್ಯಕ್ರಮ ನಡೆಯಿತು. ನಗರದ ಪೇಪರ್ ವಿತರಕರು ಹಾಗೂ ಪೇಪರ್ ಹಂಚುವ ಹುಡುಗರಿಗೆ, ಕಟ್ಟಡ ಕಾರ್ಮಿಕರಿಗೆ, ಒಳಚರಂಡಿ ಕಾಮಗಾರಿ ಕಾರ್ಮಿಕರಿಗೆ, ತರಕಾರಿ ವ್ಯಾಪಾರಸ್ಥರಿಗೆ ಸೇರಿದಂತೆ ಹಲವರಿಗೆ ಲಸಿಕೆ ನೀಡಲಾಯಿತು. ಲಸಿಕೆ ಪಡೆಯಲು ಸರ್ಕಾರಿ ಆಸ್ಪತ್ರೆಯ ಬಳಿ ಜನರು ಸಾಲು ಹಾಕಿದ್ದರು. ಲಾಕ್ಡೌನ್ ದಿನಗಳಲ್ಲಿ ಕಾರವಾರ ನಗರದಲ್ಲಿ ಸಾಮಾನ್ಯವಾಗಿ ಬೆಳಿಗ್ಗೆ 9ರಿಂದ 11 ಗಂಟೆಯವರೆಗೆ ಬೈಕ್ ಹಾಗೂ ದ್ವಿಚಕ್ರ ವಾಹನಗಳ ಭರಾಟೆ ಜೋರಾಗಿರುತ್ತದೆ. ಆದರೆ ಮಂಗಳವಾರ ಬೆಳಿಗ್ಗೆ ಅಷ್ಟು ವಾಹನ ಸಂಚಾರ ಕಂಡು ಬಾರದೇ ಇದ್ದರೂ 10 ಗಂಟೆಯ ನಂತರ ಏಕಾಏಕಿ ವಾಹನ ಸಂಚಾರ ಹೆಚ್ಚಾಗಿದೆ. ಪೊಲೀಸರು ಕಾರ್ಯಾಚರಣೆ ಇಳಿದು ಪ್ರತಿಯೊಂದು ವಾಹನ ನಿಲ್ಲಿಸಿ ವಿಚಾರಿಸಿ ದಾಖಲೆ ಪರಿಶೀಲಿಸಿ ಕಳುಹಿಸಿದ್ದಾರೆ. ಕೆಲವರಿಗೆ ದಂಡವನ್ನು ಹಾಕಿದ್ದಾರೆ. ಕಾರ್ಮಿಕರ ಶ್ರಮವಿಲ್ಲದೆ ಒಬ್ಬ ಉದ್ಯಮಿ ಅಥವಾ ವ್ಯಾಪಾರಿ ಪ್ರಗತಿ ಹೊಂದಲು ಸಾಧ್ಯವಿಲ್ಲ. ಕೊರೋನಾದಂತಹ ಸಂಕಷ್ಟದಲ್ಲಿ ಅವರ ನೆರವಿಗೆ ನಿಲ್ಲುವುದು ಮಾನವೀಯ ಕರ್ತವ್ಯವಾಗಿದೆ. ಕಾರ್ಮಿಕರಿಗೆ ತಮ್ಮ ಕೈಲಾದಷ್ಟು ಸಹಾಯ ಮಾಡಿ, ಭಗವಂತನು ಅನುಗ್ರಹಿಸುವ ಪುಣ್ಯಾದಿಗಳೆಲ್ಲ ನಿಮ್ಮ ಕುಟುಂಬವನ್ನು ಕಾಯಲಿದೆ ಎಂದು ಕಾರ್ಮಿಕ ಖಾತೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಮ್ ಹೆಬ್ಬಾರ್ ಹೇಳಿದರು. ಯಲ್ಲಾಪುರ ಪಟ್ಟಣದ ಎಪಿಎಂಸಿ ಆವರಣದಲ್ಲಿರುವ ಅಡಿಕೆ ಭವನದಲ್ಲಿ ದುಡಿಯುವ ಶ್ರಮಿಕ ವರ್ಗದವರಿಗೆ ಅಡಿಕೆ ವರ್ತಕ ಸಂಘದಿಂದ ನೀಡುತ್ತಿರುವ ದಿನಸಿ ಕಿಟ್ ವಿತರಣೆಯನ್ನು ಮಾಡಿ ಸಾಂಕೇತಿಕವಾಗಿ ಉದ್ಘಾಟನೆ ಮಾಡಿದರು.
ನದಿ ಪಾತ್ರದ ಆಳದಿಂದ ಕಾಂಕ್ರೀಟ್ ತಡೆಗೋಡೆಯನ್ನು ನಿರ್ಮಿಸಿ ಆ ಮೂಲಕ ಉಪ್ಪು ನೀರು ಕೃಷಿ ಪ್ರದೇಶಕ್ಕೆ ನುಗ್ಗುವುದನ್ನು ತಡೆಗಟ್ಟಲು ಶಾಶ್ವತ ಪರಿಹಾರ ಮಾಡಿಕೊಡಲಾಗುವುದು ಎಂದು ಮೀನುಗಾರಿಕಾ ಸಚಿವ ಎಸ್ ಅಂಗಾರ್ ಹೇಳಿದ್ದಾರೆ. ಅವರು ಹೊಸಕಟ್ಟ ಭಾಗಕ್ಕೆ ಭೇಟಿ ನೀಡಿ ಇಲ್ಲಿನ ಸಮಸ್ಯೆಗಳನ್ನು ಆಲಿಸಿದರು. ತೊರ್ಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆನಂದು ಕವರಿ ಮೀನುಗಾರರ ಸಮಸ್ಯೆ ಮತ್ತು ಕೃಷಿ ಪ್ರದೇಶಕ್ಕೆ ಪ್ರತಿ ವರ್ಷ ಉಪ್ಪು ನೀರು ಬರುವ ಬಗ್ಗೆ ವಿವರಿಸಿದರು. ಶಾಸಕ ದಿನಕರ್ ಶೆಟ್ಟಿ ಸಚಿವರಿಗೆ ಈ ಹಿಂದೆ ಇಲ್ಲಿ ಜಾರಿಯಾದ ಎಲ್ಲಾ ಯೋಜನೆಯ ರೂಪುರೇಷೆಯ ಬಗ್ಗೆ ಮಾಹಿತಿ ನೀಡಿದರು. ಜೊಯ್ಡಾ ತಾಲೂಕಿನ ಕ್ಯಾಸಲ್ ರಾಕ್ ರೈಲ್ವೆ ಸ್ಟೇಷನ್ ಹತ್ತಿರ ನಡೆದಿದ್ದ ಕೋರ್ ಕೇಬಲ್ ಕಳ್ಳತನವನ್ನು ಭೇದಿಸಿರುವ ಪೊಲೀಸರು ದಾಂಡೇಲಿಯ ಐವರು ಸೇರಿದಂತೆ ಒಟ್ಟು 6 ಜನ ಆರೋಪಿಯನ್ನ ಬಂಧಿಸಿ ನ್ಯಾಯಾಲಯಕ್ಕೊಪ್ಪಿಸಿದ್ದಾರೆ. ಕ್ಯಾಸಲ್ ರಾಕ್ ರೈಲ್ವೆ ಕ್ವಾರ್ಟರ್ಸ್ನಲ್ಲಿರುವ ರೈಲ್ವೆ ಉದ್ಯೋಗಿ ಮೂಲತಃ ಗೋಕಾಕ್ ತಾಲೂಕಿನ ಯಲ್ಲಪ್ಪ ಬಸವಣ್ಣಿ ಕುಪ್ಪನವರ್, ದಾಂಡೇಲಿ ಗಾಂಧಿನಗರದ ಅಜಯ್ ಬಬನ್ ಕಂಜರಬಾಟ್, ಸೋನು ಅನಿಲ್ ಕಂಜರಬಾಟ್, ಜಿತೇಂದ್ರ ರಮೇಶ್ ಮಸ್ತಿ, ದೀಪಕ್ ಸೂರಜ್ ಕಂಜರಬಾಟ್, ಜಿಗನು ಮನ್ವಿ ಕಂಜರಬಾಟ್ ಬಂಧಿತರಾಗಿದ್ದು, ಇವರು 470 ಕೆಜಿ ತೂಕದ ಕೇಬಲ್ ಸುಟ್ಟು ತೆಗೆದು 15 ಲಕ್ಷ ರೂಪಾಯಿ ಮೌಲ್ಯದ ತಾಮ್ರ ತಂತಿಯನ್ನು ವಶಪಡಿಸಿಕೊಳ್ಳಲಾಗಿದೆ. ಮಂಗಳವಾರ ಬೆಳಿಗ್ಗೆ 8 ಗಂಟೆಗೆ ಮುಕ್ತಾಯವಾದ 24 ಗಂಟೆ ಅವಧಿಯಲ್ಲಿ ದೇಶದಲ್ಲಿ 86,498 ಹೊಸ ಪ್ರಕರಣಗಳು ಪತ್ತೆಯಾಗಿದ್ದು, ಇದು ಕಳೆದ 62 ದಿನಗಳ ಕನಿಷ್ಠ ಪ್ರಮಾಣವಾಗಿದೆ. ಇನ್ನು ಇದೇ ಅವಧಿಯಲ್ಲಿ ದೇಶದಲ್ಲಿ 2,123 ಜನರು ಸೋಂಕಿಗೆ ಬಲಿಯಾಗಿದ್ದಾರೆ. ಈ ಪ್ರಮಾಣವು ಕಳೆದ 46 ದಿನದಲ್ಲಿಯೇ ಕನಿಷ್ಠವಾಗಿದೆ. ದೇಶದಲ್ಲಿ ಒಟ್ಟು ಸೋಂಕಿತರ ಸಂಖ್ಯೆ 2.89 ಕೋಟಿಗೆ ತಲುಪಿದ್ದು, ಸಾವಿನ ಸಂಖ್ಯೆ 3.51 ಲಕ್ಷಕ್ಕೆ ಏರಿಕೆಯಾಗಿದೆ. ಇದೇ ಈ ಕ್ಷಣದ speed news. ಇನ್ನು ಜಾಹೀರಾತು.
ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar. ಪ್ರತಿದಿನದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ನಮ್ಮ karavali munjavu digital ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಅನ್ನ ನೀವು ತಕ್ಷಣಕ್ಕೆ ನೋಡಬೇಕಂದ್ರೆ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.